ಅವ್ರಿಗೆ.
ಈಗ ನಿಲುವಳಿ ಸೂಚನೆ ಕೊಟ್ಟಿದ್ರಿ. ನಿಮ್ಗೆ ನಾನು ನಿನ್ನೆ ಮೊನ್ನೆ ತಾನೇ ಹೇಳಿದ್ದೆ, ನೀವು ಬಜೆಟ್ ಸೆಷನ್ನಲ್ಲಿ ದಿವಸಕ್ಕೊಂದು ನಿಲುವಳಿ ಸೂಚನೆ ತಂದರೆ ನಿಮಗೆ ಬೇಕಾದಷ್ಟು ಬಜೆಟಲ್ಲಿ ಮಾತೊಂದೆಲ್ಲ ಅವಕಾಶಗಳಿದೆ. ನೀವು ಬಜೆಟ್ನ ಡಿಸ್ಕಷನ್ ಟೈಮ್ನಲ್ಲಿ ದಿವಸಕ್ಕೊಂದು ನಿಲುವಳಿ ಸೂಚನೆ ತಂದರೆ ಮತ್ತೆ ಬಜೆಟ್ ಡಿಸ್ಕಷನ್ ಹೇಗೆ ಆಗ್ತದೆ ಅಂತ ಅತಿ ಅಗತ್ಯ ಇರುವಂಥ ತುರ್ತಾದ ವಿಚಾರ ತೊಂದರೆ ಇಲ್ಲ. ಇದು ಈಗಾಗಲೇ 2-3 ಸಲ ಚರ್ಚೆ ಆಗಿದೆ, ಪರಿಷತ್ತಲ್ಲೂ ಕೂಡ ಚರ್ಚೆ ಆಗಿದೆ. ಇನ್ನೂ ಕೂಡ ಆಗಬೇಕಾದ್ರೆ ನಿಮಗೆ ಇದನ್ನು ಬಜೆಟ್ನಲ್ಲಿ ಚರ್ಚೆ ಮಾಡೋ ಎಷ್ಟು ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡ್ಬೋದು. ಅದು ನಾನು ಯಾಕಂತ ಹೇಳಿದರೆ ಡೈಲಿ ಒಂದೊಂದು ನಿಲುವಳಿ ಸೂಚನೆ ಬಂದರೆ ಬೇರೆ ಸದಸ್ಯರು ಮಾತಾಡಲಿಕ್ಕೆ ಅವಕಾಶ ಸಿಗ ಯಾವುದು
ಬಜೆಟ್ ಮೇಲೆ ಚರ್ಚೆ ಮಾಡಬಹುದು, ಇದನ್ನು ಬಜೆಟ್ನಲ್ಲಿ ಚರ್ಚೆ ಮಾಡುವಾಗ ನಿಮ್ಗೆ ಅವಕಾಶ
ಚರ್ಚೆ ಮಾಡ್ಬೋದಲ್ಲ.
ನಾವು ಹೇಳ್ತೀವಿ.
ಇದೆ.
ನೀವು ಈಗೇನು ಮುಖ್ಯವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸಭಾಧ್ಯಕ್ಷರೇ, ಒಂದು ಬಹಳ ಮುಖ್ಯವಾಗಿ
ದಯಮಾಡಿ ಬಜೆಟ್ ಮೇಲೆ ಚರ್ಚೆ ಮಾಡಕ್ಕೆ ಹೇಳಿ.
ಈಗ
ಮುಖ್ಯಮಂತ್ರಿಗಳಿಗೂ ಗೊತ್ತು, ಸಭಾಧ್ಯಕ್ಷರು ತಮಗೂ ಗೊತ್ತಿದೆ,
ಓಕೆ, 6 9 ನೆಕ್ಸ್ಟ್ ವೀಕಲ್ಲಿ ಕೊಡ್ತೇನೆ. ಇವಾಗ ಈಗ ಕಾಲಿಂಗ್ ಅಟೆನ್ಷನ್ ಕೊಡಿ.
ಒಂದು ಮೆನ್ಷನ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊತೀನಿ.
ಮೆನ್ಷನ್ ಮಾಡಿದ್ರಲ್ಲ ಉಪವಾಸ,
ನೀವು ಈ ರೀತಿ ಆರಿಸ್ಬಿಟ್ರೆ ಅಲ್ಲ.
ಪ್ರತಿಪಕ್ಷ ನಾಯಕರು ಮೆನ್ಷನ್ ಮಾಡಿ ಆಯ್ತು.
ಈಗ ಮುಖ್ಯಮಂತ್ರಿಗಳಿಗೂ ಗೊತ್ತಿದೆ, ಇವತ್ತು ಒಬ್ಬರು ವಿದ್ಯೆಯನ್ನ ಪಡೆಯೋ ಮೂಲಕ ಒಬ್ಬ ಸಾಧಾರಣ ವ್ಯಕ್ತಿನ ಯಾವ ಎತ್ತರಕ್ಕೆ ಬೆಳೀಲಿಕ್ಕೂ ಸಾಧ್ಯವಿದೆ ಅಂತ.
ಕಾಲಿಂಗ್ ಅಟೆನ್ಷನ್
ವಿಶ್ವವಿದ್ಯಾನಿಲಯ ಎಷ್ಟು ಅಗತ್ಯ ಇದೆ, ಯಾವ ಒಂದು ಭೌಗೋಳಿಕವಾಗಿ ಒಂದು ಪ್ರದೇಶ ಅಥವಾ ಒಂದು ಜಿಲ್ಲೆ ನಿರ್ಮಾಣ ಆಗುತ್ತೆ ಸರ್. ನೀವು ಅಲ್ಲ, ಶಿಕ್ಷಣದ ಶಕ್ತಿ ಏನು ಎಷ್ಟು ಅಗತ್ಯ ಇದೆ ಅಂತ ಹೇಳ್ತಾ ಇದ್ದೀನಿ.
69 ಕನ್ವರ್ಟ್ ಮಾಡ್ತೀವಿ ಅಂತ ಹೇಳಿದರೆ ಇನ್ಯಾಕೆ ಮಾತಾಡ್ತೀಯ?
ಎಷ್ಟು ಅಗತ್ಯ ಇವತ್ತಿಲ್ಲಿ ಪ್ರಯತ್ನ, ಈ ಸದನ ಮಾಡ್ತಿರುವಂತ ಪ್ರಯತ್ನ ಏನ್ ಸರ್? ಒಟ್ಟು ನಾಡಿನ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು, ಏನ್ ಮಾಡಿದ್ರೆ ನಮ್ಮ ಜನಕ್ಕೆ ಒಳ್ಳೇದಾಗುತ್ತೆ, ಆ ದಿಕ್ಕಲ್ಲಿ ಪ್ರಯತ್ನಗಳನ್ನ ಮಾಡ್ತಿರುವಂತ ಈ ಪ್ರಯತ್ನದಲ್ಲಿ ವಿಶ್ವವಿದ್ಯಾನಿಲಯಗಳನ್ನ ಉಳಿಸಿ ಏನವನ ಮುಚ್ಚುವಂತ ಆತಂಕವನ್ನ
ಎಲ್ಲಿದೆ? ಇಲ್ಲ.
ಮುಚ್ಚಲ್ಲ ನಾವು,
ಏನ ಅಲ್ಲ, ಆತಂಕ ನಿರ್ಮಾಣ ಮಾಡಿದ್ದೀರಾ.
ಮುಚ್ಚಕ್ ಹೋಗಲ್ಲ.
ಈಗ ಅಶ್ವತ್ಥನಾರಾಯಣ ಅವರೇ, ಈ ಆತಂಕವನ್ನು ಜಾಸ್ತಿ ಮಾಡಿ ಊರಿಗಿಡ ಆತಂಕ ಮಾಡಬೇಡಿ.
ಏನ್ ಆರ್ಥಿಕ
ಈಗ ಹೇಳ್ತಾರೆ ನಾಡಿದ್ದು ಅದನ್ನು ಬಗೆಹರಿಸುವ.
ಅಲ್ಲ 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 ಸರ್, ಆತಂಕ
ಈಗ ಎಲ್ಲ ಆಯ್ತು
ಆರ್ಥಿಕ ಕಾರಣ ನೋಡಿ ಸರ್, ಆರ್ಥಿಕ ಕಾರಣ ಇವತ್ತು ಆರ್ಥಿಕ ಕಾರಣವನ್ನ ಸಮಗ್ರವಾಗಿ ಎಲ್ಲ ವಿಶ್ವವಿದ್ಯಾನಿಲಯ ಸರ್ ನಿಮ್ಗೆ ಹೇಳಬೇಕು ಅಂದ್ರೆ
ಅಧ್ಯಕ್ಷರೇ, ಮುಖ್ಯಮಂತ್ರಿಯವರೇ ಮುಚ್ಚುದಿಲ್ಲ ಅಂತ ಹೇಳಿದ್ದಾರೆ, ಮತ್ತೆ ಅದಕ್ಕಿಂತ ಜಾಸ್ತಿ ಏನ್ ಹೇಳ್ಬೇಕು?
ಆಯ್ತು ಅಶೋಕ್, ಈಗ ಅದನ್ನು ಆಯ್ತು, ತಾವು ಹೇಳಿದ್ದೀರಿ 69 ಕನ್ವರ್ಟ್ ಮಾಡಿದ್ದೇನೆ.
ಮುಖ್ಯಮಂತ್ರಿಗಳು ಆತಂಕ ಬೇಡ ನಿಮಗೆ. ಮುಖ್ಯಮಂತ್ರಿಯವರು ಹೇಳಿದಾರೆ ಮುಚ್ಚುದಿಲ್ಲ ಅಂದ್ಬಿಟ್ಟು.
ನಾವು ನೆಕ್ಸ್ಟ್ ಇದಕ್ಕೆ ನೀವು
ಅಧ್ಯಕ್ಷರೇ,
ಸರ್, ಇದು
ನೆಕ್ಸ್ಟ್ ವೀಕ್ ಅದನ್ನು ಅವಕಾಶ ಮಾಡಿಕೊ.
ಈಗ ಅವ್ರಿಗೆ ಏನಾಗಿದೆ, ಪ್ರತಿಷ್ಠೆ ವಿಷಯ ಆಗ್ಬಿಟ್ಟಿದೆ.
ಹಾಗೆ ನಮಗೆ ಏನೋ ನಮ್ಮ ಉನ್ನತ ಶಿಕ್ಷಣ ಸಚಿವರಿಗೆ ಏನವರು
ಅದು ಅವ್ರಿಗೆ ಸ್ಥಾಪನೆ ಮಾಡ್ಬಿಟ್ಟಿದ್ದಾರೆ. ಇನ್ನು ಅದು ಬೇರೆ ಬೇರೆ ಕಾರಣಗಳೆಲ್ಲ ಇನ್ನು ಆಚೆ ಬರ್ತಾರೆ. ಯಾಕೆ ಅಂತ ಪಾಪ ಒದ್ದಾಡ್ತಾ ಇದಾರೆ ಅವ್ರು.
ಈಗ ಬಜೆಟ್ ಅಲ್ಲಿ ಯಾರು ಮಾತಾಡ್ತಾರೆ?
ಅದಕ್ಕೆ ಬೇರೆ ಬೇರೆ ಕಾರಣಗಳು ಏನು ಅಂತ.
ಅವ್ರೇನು ಪಾಪ ಅವರಿಗೆ ಈಗ ಸಿದ್ದರಾಮಯ್ಯ ಅವ್ರ ಕ್ಯಾಬಿನೆಟ್ ನಲ್ಲಿ ಚೆನ್ನಾಗಿ ಟ್ರೈನ್ ಆಗಿಲ್ಲ, ಅದೇ ಪ್ರಾಬ್ಲಮ್ ಆಗಿರೋದು.
ಅಧ್ಯಕ್ಷರೇ, ಅದನ್ನ ಎಷ್ಟು ಬಾರಿ
ಹೊಸದಾಗಿ ನೀವು ಸಚಿವರು ಮಾಡಿ ಬಹಳ ಪ್ರತಿಷ್ಠೆ ತಗೊಂಡ್ಬಿಟ್ಟಿದ್ದಾರೆ.
ಈಗ
ನೀವು ಒಂದ್ ಸ್ವಲ್ಪ ಟ್ರೈನಿಂಗ್ ಕೊಡ್ಬೇಕು ನಮ್ಮ ಸ್ನೇಹಿತರು.
ಇಲ್ಲ,
ನೋಡಿ ಅವ್ರು ಕೊಟ್ಟಿರೋ ಇಂಟರ್ವ್ಯೂ
ಅವರು ಈ
ಅಲ್ಲಲ್ಲ, ಒಂದೇ ನಿಮಿಷ.
ಏನ್ ಮಾತು ಹೇಳಿದ್ದಾರೆ ನಮ್ಮ ಉನ್ನತ ಶಿಕ್ಷಣ ಸಚಿವರು ನನ್ನ ಸ್ನೇಹಿತರು. ಏನ್ ಸರ್, ಮಕ್ಕಳು ಹುಟ್ಟಿಸಿ ಹೇಗೋ ಬದುಕುವಂತೆ ಬಿಟ್ಟು ಬಿಟ್ಟು
ಆಯ್ತು, ಆಗ ನಾಳೆ ಚಾನ್ಸ್ ಬೇಡ ಅಶ್ವಥ್ ಅವರೇ, ನಾಡ್ದು ಬೇಡವಾ?
69 ಅಲ್ಲಿ
ಬದುಕುವಂತೆ ಬಿಡಿ ಎಂಬುದಂತೆ. ಹಾ ಸರ್,
ನಾಡ್ದು ಇದು ಬೇಡವಾ? 69 ಚರ್ಚೆ ಬೇಡವಾ?
ಈಗಲೇ ಕೊಟ್ಬಿಡಿ ಸರ್, ಮಾತು ಮುಗಿಸ್ಬಿಡ್ತೀವಿ.
ಅಲ್ಲ, ಈಗ ಸಮಯ ಇಲ್ಲದಕ್ಕೆ ಅಂತ ಮುಂದಕ್ಕೆ ಹಾಕಿದ್ದಲ್ಲ ಇದರಲ್ಲಿ. ಈಗ will go to next ಇದಕ್ಕೆ. ಇದು ನಾವು ನಾಳೆ 69 ಆಗುವಾಗ ಇನ್ನು 10 ಪೇಪರ್ ಹಿಡ್ಕೊಂಡೆಲ್ಲ ಜೊತೆಯಲ್ಲಿ ನೀವೆಲ್ಲ ಚೆನ್ನಾಗಿ ಮಾತಾಡಿ.
ಅಲ್ಲ, ಅವ್ರಿಗೆ ಅಶ್ವಥ್ ನಾರಾಯಣ್ ಏನ್ ಭಯ ಅಂತ ಹೇಳಿದ್ರೆ, ಅವರು ಡೆಂಟಲ್ ಡಾಕ್ಟ್ರು, ಕೀಳೋದು ಗೊತ್ತು, ಅಲ್ಲಿ ಕೀಳೋದು, ಜೋಡ್ಸೋದ್ ಗೊತ್ತಿದ್ದಂಗಿಲ್ಲ. ಅದಕ್ಕೆ ಏನಾನ ಈ ಯೂನಿವರ್ಸಿಟಿನ ಮುಚ್ಚಿಬಿಡ್ತಾರೆ, ಕಿತ್ತಾಕ್ಬಿಡ್ತಾರೆ ಅನ್ನೋ ಭಯಕ್ಕೆ ಅವರು ಏನಾನ ಅಷ್ಟ್ರಲ್ಲೇ ನಾನು ಆದೇಶ ಹೊರಡಿಸ್ಬಿಡ್ತಾರೆ,
ಅಲ್ಲ, ಇವರು ಯಾವ? One second, one second.
ಎಲ್ಲ ಕಿತ್ತು ಕಿತ್ತು ಎಸೆಯುತ್ತಾರೆ
ಅಷ್ಟ್ರಲ್ಲಿ ಆದೇಶ ಹೊರಡಿಸ್ಬಿಡ್ತಾರೆ ಅಂತ.
ಈಗ
Sudhakar, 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 Sudhakar minister ಅವರೇ, CM ಅವ್ರು ಮಾತಾಡಿ.
ಒಂದು ನಿಮಿಷ ಮಾನ್ಯ ಅಧ್ಯಕ್ಷ.
ಸುಧಾಕರ್, ಸುಧಾಕರ್ ಅವರೇ, ಸುಧಾಕರ್ ಮಿನಿಸ್ಟರ್ ಸರ್.
ಈಗ ಮಾನ್ಯ ಸಭಾಧ್ಯಕ್ಷರೇ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. Ashwath Narayan, don't be in a hurry. ನೋಡಪ್ಪ,
ಎಫೆಕ್ಟಿವ್ ಆಗಿ.
ನೀನು ಎಫೆಕ್ಟಿವ್ ಮಾತಾಡಬೇಕು ಅಂತ ನಾವು ಕಾಯ್ಕ ಕೂತಿರೋದು.
ಹೌದು ಸರ್, ಹಂಗ ಆಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್. ಆಗ್ಬಿಟ್ಟಿದ್ದೀರ ನೀವು ಸರ್.
ಓಕೆ. ಈಗ ಮಾನ್ಯ ಸಭಾಧ್ಯಕ್ಷರೇ, ಹೊಸ ಯೂನಿವರ್ಸಿಟಿಗಳು ಏನು ಹೊಸದಾಗಿ 7 ಮಾಡಿದ್ದಾರೆ ಅವರು. ನಾವು ಯಾವ ಯೂನಿವರ್ಸಿಟಿಗಳನ್ನು ಕೂಡ ಮುಚ್ಚಲ್ಲ. ಮುಚ್ಚಬೇಕು, ಅದನ್ನ ಮುಂದುವರಿಸಬೇಕೋ ಬೇಡವೋ ಅಂತೇಳಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದೀವಿ. ಡೆಪ್ಟಿ ಚೀಫ್ ಮಿನಿಸ್ಟರ್ ಅದರ ಅಧ್ಯಕ್ಷರಾಗಿದ್ದಾರೆ. ಅವ್ರು ಇನ್ನೂ ವರದಿ ಕೊಟ್ಟಿಲ್ಲ. ಆ ವರದಿ ಕೊಡೋಕ್ಕೂ ಮುಂಚಿತವಾಗಿ ಅವ್ರಿಗೆ ಆತಂಕ ಶುರುವಾಗಿದೆ. ಗೊತ್ತಿಲ್ಲ ನನಗೆ. ನಾವು ಮುಚ್ಚೋದಕ್ಕೆ ಹೋಗಲ್ಲ, ಮುಂದುವರಿಸಬೇಕಾ ಬೇಡವೋ ಅಂತಕ್ಕಂಥದ್ದು ಅದನ್ನು ಮಾಡಿರ್ತಕ್ಕಂಥದ್ದು. ಯಾಕಂತಂದ್ರೆ ಕೇಳ ಬೇ,
ಆಯ್ತಪ್ಪ, ಆಯ್ತು. ಅವರು ಅದಲ್ಲ ಕರೆ ಆಡಳಿತ ಅಂದ್ರೆ ಹಾಗೆ ಅಲ್ವಾ?
ಹಳೆಯಲ್ಲ ಮಗಳ ಗಂಡ ಏನ್ರಿ?
ಸಾಧಕ ಬಾಧಕ ಚರ್ಚೆ ಮಾಡಿಕೊಂಡು ತೀರ್ಮಾನ ತಗೊಳ್ಬೇಕಲ್ಲ.
ಅವರು ಇನ್ನೂ ಕ್ಯಾಬಿನೆಟ್ ಸಬ್ ಕಮಿಟಿಯವರು ರಿಪೋರ್ಟ್ ಕೊಟ್ಟಿಲ್ಲ. ಇದು ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿಲ್ಲ. ಇದು ಪ್ರಿಮೆಚ್ಯೂರ್ ಅಂತ ಅನ್ಸುತ್ತೆ ನನಗೆ. ಇದನ್ನು ಮಾಡಬೇಕಾದಂತ ಅಗತ್ಯ ಇಲ್ಲ. ಚರ್ಚೆ ಮಾಡಬೇಕು, ಅಡ್ಜರ್ನ್ಮೆಂಟ್ ಮೋಷನ್ ಮೂಲಕ ಚರ್ಚೆ ಮಾಡೋ ಅಂತ ವಿಚಾರ ಅಲ್ಲ. ಎಲ್ಲ ಕಲಾಪಗಳನ್ನೆಲ್ಲ ಬದಿಗೊತ್ತಿ ಚರ್ಚೆ ಮಾಡಬೇಕು. ಇದು ಅಷ್ಟೊಂದು ಇಂಪಾರ್ಟೆಂಟು, ಮೊನ್ನೆ ನಡೆದಿರ್ತಕ್ಕಂಥದ್ದು ತೀರ್ಮಾನ ಮಾಡಿದ್ದೀವಿ, ಆ ಥರದ್ದೇನೂ ತೀರ್ಮಾನ ಆಗಿಲ್ಲ. ಅದರಿಂದ ಈಗ ಆತಂಕ ಪಡಬೇಕಾದಂಥ ಅಗತ್ಯ ಇಲ್ಲ. ನಾವು cabinet sub committee meeting report ಬಂದ ಮೇಲೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿ ಮುಂದುವರಿಸಬೇಕು ಅಂತ ಬೇಕು ಬೇಡವೋ ಅಂತ ತೀರ್ಮಾನ ಮಾಡ್ತೀವಿ. ಆಮೇಲೆ
ದಯವಿಟ್ಟು ಮುಚ್ಚಬೇಡ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ ತಮಗೆ ಸರ್.
ಏನ್ ಆತಂಕ ಅಂತ ಹೇಳಿದ್ರು.
ದಯವಿಟ್ಟು ಮುಚ್ಚಬೇಡ ಅಂತ ನಾವು.
ಪ್ರಾರ್ಥನೆ ಮಾಡ್ತೇವೆ ತಮಗೆ.
ನಿಮಿಷ, ನಮ್ಗೆ ಏನ್ ಆತಂಕ ಅಂದ್ರೆ ಮುಖ್ಯಮಂತ್ರಿಗಳು ಹೇಳ್ತಾ ಇರೋದು ಬೇರೆ, ಉಪಮುಖ್ಯಮಂತ್ರಿಗಳು ಹೇಳ್ತಾ ಇರೋದು ಬೇರೆ,
ಉನ್ನತ ಶಿಕ್ಷಣ ಹೇಳ್ತಿರೋದು ಬೇರೆ,
ಏನಂತ ಹೇಳ್ತಾ ಇದ್ದಾರೆ?
ರಿಪೋರ್ಟೇ ಬರ್ಲಿಲ್ಲಲ್ಲ.
ಉನ್ನತ ಶಿಕ್ಷಣ ಸಚಿವರು ಬೇರೆ, ಮೂರು ಜನನು ಡಿಫ್ರೆಂಟ್ ಕಮಿಟಿ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಎಲ್ಲ ಒಂದೇ ಹೇಳ್ತಾ ಇರೋದು.
ನಾವು ಒಂದೇ ನಿಮಿಷ ಸರ್, ಒಂದೇ ನಿಮಿಷ. ನಮ್ಮ ಇವರು ಡೆಪ್ಟಿ ಸಿಎಂ ಅವರು ಪತ್ರಿಕಾ ಹೇಳಿಕೆ ಕೊಟ್ಬಿಟ್ಟಿದ್ದಾರೆ, ಈ ತರ ನಮ್ಮ ಸಮಿತಿ ನೇಮಕ ಆಗಿತ್ತು, ಅದರಲ್ಲಿ ನಾವು ಮುಚ್ಚಬೇಕು ಅಂತ ತೀರ್ಮಾನ ಹೇಳಿಕೆ ಕೊಟ್ಬಿಟ್ಟವ್ರೆ.
ಸರ್ಕಾರ ತೀರ್ಮಾನ ತಗೊಂಡಿದೆಯಾ?
ಈಗ ಅಲ್ಲಲ್ಲ ಅಲ್ಲ, ಒಂದೇ ನಿಮಿಷ.
ಸರ್ಕಾರ ತೀರ್ಮಾನ ತಗೊಂಡಿದೆಯಾ? ಇಲ್ಲಲ್ಲ.
ಈಗ ಮುಖ್ಯಮಂತ್ರಿಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅವರು ಏನು ನಾವು ಇನ್ನೂ ಅದ್ರ ಬಗ್ಗೆ ಅಂತ ಪರಿಶೀಲನೆಯಲ್ಲಿದೆ, ನಾವು ಮುಚ್ಚಬೇಕೋ ಬೇಡೋ ಅನ್ನೋದು.
ಪರಿಶೀಲನೆಯಲ್ಲಿದೆ.
ಎಲ್ಲ ಮುಚ್ಚಲ್ಲ
ಬಾಗ್ಲಾಕ್ತಿರಿ ಬೀಗ ಹಾಕಲ್ಲ ಅಂದಂಗ ಆಯ್ತಿದ್ದು ಅಷ್ಟೇ. ಅಲ್ಲ, ಬಾಗ್ಲಾಕ್ತಿರಿ ಬೀಗ ಹಾಕಲ್ಲ ಅಂದಂಗ ಆಯ್ತು ಅಷ್ಟೇ. ಅದಕ್ಕೆ ನಮ್ಗೆ ಆತಂಕ ಇದೆ, ನಿಜಕ್ಕೂ ಆತಂಕ ಇದೆ.
ಈಗ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ.
ದಯವಿಟ್ಟು ಚರ್ಚೆಗೆ ಅವಕಾಶ ಕೊಡಿ.
ನೋಡಿ. ಈಗ ಮಾನ್ಯ ಸಭಾಧ್ಯಕ್ಷರೇ, ಯಾವುದೇ ಅಡ್ಜರ್ನ್ಮೆಂಟ್ ಮೋಷನ್ ರೀಸೆಂಟ್ ಅಕರೆನ್ಸ್ ಇರಬೇಕು. ಇದು ರೀಸೆಂಟ್ ಅಕರೆನ್ಸ್ ಇಲ್ವೇ ಇಲ್ಲ. ಮತ್ತೆ ಏನು ರೀಸೆಂಟ್ ಅಕರೆನ್ಸ್ ರೀ? ರೀಸೆಂಟ್ ಅಕರೆನ್ಸೇ ಇಲ್ಲ. ಇನ್ನು ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ಇಲ್ಲ. ಅವ್ರ ರಿಪೋರ್ಟ್ ಬಂದ ಮೇಲೆ ಪರಿಶೀಲನೆ ಮಾಡಿ ಕ್ಯಾಬಿನೆಟ್ನಲ್ಲಿ ಈ ಹೊಸ ಯೂನಿವರ್ಸಿಟಿಗಳು ಏನು ಮಾಡಿದ್ದಾರೆ, ಯಾಕಂತಾರೆ ಇವು ಹೊಸದಾಗಿ ಮಾಡಿರ್ತಕ್ಕಂಥದ್ದಲ್ಲ, ಇರುವಂಥ
ಅಲ್ಲ ಅಧ್ಯಕ್ಷರೇ, ಇಲ್ಲ, ರೀಸೆಂಟ್ ಅಂದ್ರೆ ಈ
ನಿಲ್ಲಿ, ಉತ್ತರ ಕೊಡ್ಲಿ ಅವರೇ.
ಯೂನಿವರ್ಸಿಟಿಗಳನ್ನ
ಸದನ ಪ್ರಾರಂಭ ಆದ್ಮೇಲೆ ಉಪಮುಖ್ಯಮಂತ್ರಿಗಳ ಹೇಳಿಕೆ ಕೊಟ್ಟಾರೆ.
ಇದೇ ಸದನದಲ್ಲಿ ಇಲ್ಲೇ
ಈಗ
ಆಯ್ತು
ಮಾತಾಡಿದ್ದಾರೆ.
ಇವ್ರು ಯಾಕೆ
ಹಾಗಾದ್ರೆ ರೀಸೆಂಟ್ ಅಕರೆನ್ಸ್
ಆಯ್ತು,
ನಿಂತ್ಕೋತಾರೆ ಇವರು?
ಆಯ್ತಲ್ಲ.
ಮಾತಾಡಿ ಮುಗಿಸ್ಲಿ.
ಬಿಜಾಪುರದಲ್ಲಿ ಯಾವುದು ಯೂನಿವರ್ಸಿಟಿ ಇಲ್ಲ ಬಿಡ್ರಿ,
ನಮ್ದು ಇದು ಬಾಗಲಕೋಟೆ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಬಂದ್ ಮಾಡ್ತಾ ಇದ್ದೀರಿ,
ಕೂತ್ಕೊಳ್ಳಿ. ಈಗ
ಆಯ್ತು,
ಬಿಜಾಪುರ ಅಕ್ಕಮಹಾದೇವಿ
ನಾವು ಕ್ಯಾಬಿನೆಟ್
ಮಾತಾಡಿ ಮುಗಿಸ್.
ಯೂನಿವರ್ಸಿಟಿಯನ್ನು ಮರ್ಜ್ ಮಾಡ್ತಾ ಇದ್ದೀರಿ,
ಸಬ್ ಕಮಿಟಿ ಮಾಡಿದ್ದೀವಿ,
ಯತ್ನಾಳ್ ಅವರೇ.
ಎಲ್ಲಿ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಒಯ್ದು ಮಂಡ್ಯಕ್ಕೆ ಹಾಕ್ತಾ ಇದ್ದೀರಿ.
ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದೀವಿ. ಅವರೆಲ್ಲನೂ ಸಾಧಕ ಬಾಧಕಗಳನ್ನು ಪರಿಶೀಲನೆ ಮಾಡಿ ರಿಪೋರ್ಟ್ ಕೊಡ್ತಾರೆ.
ನಮಗೆ ಸಮಸ್ಯೆ ಅದಾವ್ರಿ ಮುಖ್ಯಮಂತ್ರಿಗಳೇ.
ಆ ರಿಪೋರ್ಟ್ ಕೊಟ್ಟ ಮೇಲೆ ನಾವು ಕ್ಯಾಬಿನೆಟ್ ಅಲ್ಲಿ ಇಟ್ಟು ಅದನ್ನ ಪರಿಶೀಲನೆ ಮಾಡ್ತೀವಿ. ಪರಿಶೀಲನೆ ಮಾಡಿ ಆಮೇಲೆ ಮುಂದುವರಿಸಬೇಕೋ ಬೇಡವೋ ಅಂತಕ್ಕಂಥ ತೀರ್ಮಾನ ಮಾಡ್ತೀವಿ.
ಓಕೆ, ಈಗ.